Hi friends, welcome back to my YouTube channel. ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು ದಾಕ್ಷಾಯಿಣಿ ವ್ಲಾಗ್ಸ್ ಅಂತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಅಷ್ಟೇ ನಿಮ್ಮಷ್ಟೇ ಚೆನ್ನಾಗಿದ್ದೀನಿ ನೋಡಿ. ಎಲ್ರಿಗೂ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ ಸಿಂಪಲಾಗಿ ರೆಡಿಯಾಗಿದ್ದೀನಿ ಅಷ್ಟೇ. ಕಾರಣಾಂತರಗಳಿಂದ ನನಗೆ ಪೂಜೆ ಎಲ್ಲ ಮಾಡೋದಕ್ಕಾಗಿಲ್ಲ, ಹಾಗೆ ಸ್ವಲ್ಪ ಬ್ಯುಸಿ. ಹಂಗಾಗಿ ಹಾಗೆ ನನ್ನ ಹಸ್ಬೆಂಡ್, ನನ್ನ ಮನೆಯವ್ರಿಗೆ ಆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನನ್ನ ಮನಸ್ಸಲ್ಲೇ ಬೇಡ್ಕೊಂಡಿದ್ದೀನಿ. ಮತ್ತು ವ್ಲಾಗ್ನ ಬಂದು ಈವ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಿಕ್ಸ್ ತರ್ಟಿ ಆ ಥರ ಆಗಿದೆ. ನಮ್ಮ ಅತ್ತೆ ಎಲ್ಲೋ ಹೋಗಿದ್ದಾರೆ, ಮಳೆ ಬೇರೆ ತುಂಬ ಬರ್ತಾ ಇದೆ. ನಮ್ಮ ಮಾವಾಗೆ ಬಿಸಿ ಬಿಸಿ ಬಜ್ಜಿ ಬೇಕಂತೆ ನನ್ನ ಮಗಳ ಹತ್ರ ಹೇಳಿ ಕಳಿಸಿದ್ದಾರೆ. ಸೊ ಅವ್ರಿಗೋಸ್ಕರ ನಾನು ಬಜ್ಜಿ ಮಾಡ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ಸಾಂಬಾರು ಮಾಡ್ತಾ ಇದ್ದೀನಿ. ಆ ಸಾಂಬಾರನ್ನ ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬಜ್ಜಿದು ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ. ಸಾಂಬಾರನ್ನ ಸಿಂಪಲ್ಲಾಗಿ ಬೇಗ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇವತ್ತು ನನ್ನ ವ್ಲಾಗಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡೋಣ ಯಾವ ರೀತಿ ಮಾಡೋದು ಹೇಗೆ ಅಂದ್ಬಿಟ್ಟು. ಗುಡ್ ಈವ್ನಿಂಗ್ ಎಲ್ರಿಗೂ. ನಾನಿವತ್ತು ಮೂಲಂಗಿ ಮತ್ತು ನವಿಲು ಕೋಸು ಅಂತ ಹೇಳ್ತಾರೆ ಅದು. ನನ್ನ ಮಗಳು ಆ ಕಡೆ ಬಜ್ಜಿ ಬಿಡೋದಕ್ಕೆ ಕಾಯ್ಕೊಂಡಿದ್ದಾಳೆ, ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ಲು. ನಾನು ಸ್ವಲ್ಪ ತರಕಾರಿ ಎಲ್ಲ ರೆಡಿ ಮಾಡ್ಕೊಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದು ಬಜ್ಜಿ ಇಟ್ಟು ಕಲಸಿ ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಆದಮೇಲೆ ಎಣ್ಣೆಗೆ ಹಾಕಿದ್ರೆ ಅದು ರುಚಿ ತುಂಬಾ ಚೆನ್ನಾಗಿರುತ್ತೆ. ಡೈರೆಕ್ಟ್ ಕಲಸಿ ಡೈರೆಕ್ಟ್ ಎಣ್ಣೆಗೆ ಬಿಟ್ಟರೆ ಅದು ಚೆನ್ನಾಗಿರಲ್ಲ. ನಾನು ಇವತ್ತು ಮನೆಯವ್ರಿಗೆ ಎಲ್ರಿಗೂ ಬಜ್ಜಿ ಮಾಡಿದ್ದೀನಿ, ಎಲ್ರಿಗೂ ಬಜ್ಜಿ ಮಾಡಿ ಕೊಟ್ಟು ಕಳಿಸ್ದೆ. ನಾನು ಆಮೇಲೆ ತಿನ್ನೋಣ ಅಂದ್ಬಿಟ್ಟು ನನ್ನ ಮಗಳು ಎಲ್ರಿಗೂ ಎತ್ಕೊಂಡೋಗಿ ಕೊಟ್ಟಳು. ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ನನಗೆ. ನಾನು ಸಾಂಬಾರು ಮಾಡೋದಕ್ಕೆ ನವಿಲು ಕೋ ಗೆಡ್ಡೆ ಕೋಸು ಅಂತಾರೆ, ಈ ಕಡೆ ನವಿಲು ಕೋಸು ಅಂತಾರೆ. ಮತ್ತು ಎರಡು ಮೂಲಂಗಿ ಇಟ್ಕೊಂಡಿದ್ದೀನಿ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ತೊಗರಿಬೇಳೆ ಎರಡನ್ನೂ ಯೂಸ್ ಮಾಡಿ ಅದು ಸಾಂಬಾರು ಟೇಸ್ಟು ಬರುತ್ತೆ. ಹೆಸರುಬೇಳೆ ತೊಗರಿಬೇಳೆನ ಯೂಸ್ ಮಾಡೋದ್ರಿಂದ ಹೀಟ್ ಇರೋರಿಗೆ ಸ್ವಲ್ಪ ದೇಹ ಎಲ್ಲ ಕೂಲ್ ಆಗುತ್ತೆ, ಸಾಂಬಾರು ರುಚಿ ಚೆನ್ನಾಗಿ ಬರುತ್ತೆ. ಹುಣಸೆ ಹಣ್ಣು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಾವು ಏನೇ ಸಾಂಬಾರು ಮಾಡಿದ್ರು ಅದು ಹುಣಸೆ ಹಣ್ಣು ಸ್ವಲ್ಪ ಹಾಕಿದ್ರೇ ರಸನ ಟೇಸ್ಟಿಯಾಗಿರುತ್ತೆ. ನಾನು ಸಾಂಬಾರನ್ನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಳೆನ ಫಸ್ಟೇ ಸ್ವಲ್ಪ ನೆನೆಯೋಕೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು. ಒಂದು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳಿ ಒಗ್ಗರಣೆಗೆ. ಸಾಸಿವೆ, ಜೀರಿಗೆ ಸ್ವಲ್ಪ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಟೊಮೆಟೊ ಟೊಮೆಟೊ ಹಾಕ್ಕೊಂಡು ಅದು ಕ್ಲೀನಾಗಿ ಬೇಯೋವರೆಗೂ ಫ್ರೈ ಮಾಡ್ಕೊಳ್ಳಿ. ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಆಗಿಬಿಡುತ್ತೆ. ತರಕಾರಿನ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಟೇಸ್ಟು ಸಖತ್ತಾಗಿ ಸಖತ್ತಾಗಿರುತ್ತೆ. ಈ ಥರ ಕ್ಲೀನಾಗಿ ಡೀಪ್ ಫ್ರೈ ಮಾಡ್ಕೊಬೇಕು. ಆವಾಗಲೇ ಅದು ತರಕಾರಿ ಅದು ಫ್ಲೇವರ್ ಎಲ್ಲ ತೊಗೊಂಡಿರುತ್ತೆ ಅಲ್ಲ, ಸಾಂಬಾರು ಆವಾಗ ಡಿಫ್ರೆಂಟ್ ಟೇಸ್ಟಾಗಿರುತ್ತೆ. ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ.
ಈ ಬೇಳೆ ನೆನಾಕೊಂಡಿರೋ ನೀರಿಗೆ ನಾನು ಒಂದು ಎರಡರಿಂದ ಮೂರು ಸ್ಪೂನು ಸಾಂಬಾರು ಪೌಡ್ರು ಹಾಕ್ಕೊತಾ ಇದ್ದೀನಿ. ಸಾಂಬಾರು ಪೌಡ್ರು ಬಂದು ನಾವು ಮನೆಯಲ್ಲೇ ಮಾಡಿರೋದು, ನಮ್ಮ ಅತ್ತೆ ಪ್ರಿಪೇರ್ ಮಾಡಿರೋದು, ರೆಡಿಮೇಡ್ ತೊಗೊಳ್ಳಲ್ಲ. ಟೇಸ್ಟು ಚೆನ್ನಾಗಿರುತ್ತೆ. ಬೇಕು ಅಂದರೆ ನಾನು ನೆಕ್ಸ್ಟ್ ನಮ್ಮ ಅತ್ತೆ ಮಾಡಬೇಕಾದ್ರೆ ನಾನು ಸಾಂಬಾರು ಪೌಡ್ರ್ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಇದರೊಳಗಡೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಕೈಯಲ್ಲಿ ಮುಟ್ಟಿ ಈ ಥರ ಅಡುಗೆನ ಮಾಡಿ, ಸ್ಪೂನೆಲ್ಲ ಯೂಸ್ ಮಾಡಿದ್ರೆ ರುಚಿ ಅಷ್ಟಿರಲ್ಲ. ಹುಣಸೆಹಣ್ಣು ನಾನು ಆಲ್ರೆಡಿ ಕಿವುಚ್ಬಿಟ್ಟಿದ್ದೀನಿ ಇದರಲ್ಲೇ. ಈ ಥರ ಮಾಡ್ಕೊಳ್ಳೋದ್ರಿಂದ ಸಾಂಬಾರು ಬೇರೆ ಥರನೇ ರುಚಿ ಬರುತ್ತೆ. ನಾನು ಮಸಾಲೆ ಎಲ್ಲ ಏನೂ ಹಾಕಲ್ಲ, ಖಾರ ಎಲ್ಲ ಏನೂ ರುಬ್ಬಿ ಹಾಕಲ್ಲ, ಹಾಗೆ ಮಾಡ್ತೀನಿ. ಕಾಯಿ ರುಬ್ಬಾಕಿದ್ರೆ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಸಾಂಬಾರು, ಅದಕ್ಕೆ ನಾನು ಈ ರೀತಿ ಮಾಡ್ಕೊಳ್ತೀನಿ. ಈ ಥರ ಒಂದ್ಸಲ ನೀವು ಮನೇಲಿ ಒಂದ್ಸಲ ಮಾಡಿಬಿಟ್ಟು ನೋಡಿ, ಸಾಂಬಾರು ಎಷ್ಟು ಸಖತ್ತಾಗಿ ಟೇಸ್ಟ್ ಇರುತ್ತೆ ಅಂದ್ಬಿಟ್ಟು. ನೋಡಿ, ಇದು ತರಕಾರಿ ಎಣ್ಣೆಯಲ್ಲಿ ಫ್ರೈ ಆಗಿದೆ. ಕಲರ್ ನೋಡಿದ್ರೇ ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ಬೇಳೆದೆಲ್ಲ ಹಾಕ್ ರಸ ರೆಡಿ ಮಾಡಿ ಇಟ್ಕೊಂಡಿರೋದನ್ನು ಇದ್ರಲ್ಲಿ ಹಾಕ್ಕೊಳ್ಳೋಣ. ಇದು ಇದ್ರಲ್ಲಿ ಹಾಕ್ಕೊಂಬಿಡಿ ಕ್ಲೀನಾಗಿ. ಆದಮೇಲೆ ಕ್ವಾಂಟಿಟಿ ನೀರು, ಸಾಂಬಾರು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಸಾಂಬಾರು ಪೌಡ್ರು ಅಷ್ಟೇ, ಸಾಂಬಾರು ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅದ್ರ ಮೇಲೆ ಎಷ್ಟು ಸ್ಪೂನ್ ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಲ್ಲ ಅಳತೆ ಕರೆಕ್ಟಾಗಿ ಹಾಕ್ಕೊಂಡ್ರೆ ಸಾಂಬಾರು ಟೇಸ್ಟು ಸಖತ್ತಾಗಿ ಬರುತ್ತೆ. ನಾನಿವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಎಲ್ಲ ಅಡುಗೆಗೂ ಲಾಸ್ಟಲ್ಲೇ ಈ ಥರ ಹಾಕ್ಕೊಳ್ಳೋದು, ಯಾಕಂದರೆ ಅದು ಫ್ಲೇವರು ಲಾಸ್ಟಲ್ಲಿ ಹಾಕಿದ್ರೆ ಚೆನ್ನಾಗಿ ಗಮ್ ಅಂತ ಬರುತ್ತೆ. ಮುಂಚೆನೇ ಹಾಕ್ಬಿಟ್ರೆ ಎಣ್ಣೆಯಲ್ಲೆಲ್ಲ ಬೆಂದೋಗಿರುತ್ತಲ್ಲ, ಅಷ್ಟು ಫ್ಲೇವರ್ ಬರಲ್ಲ, ಎಣ್ಣೆಯಲ್ಲಿ ಬಾಡೋಗಿರುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಂಡ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ಕೊಂಡು ಕ್ಯಾಪ್ ಕ್ಲೋಸ್ ಮಾಡ್ಕೊಳ್ಳಿ. ಒಂದು ವಿಷಲ್ ಹೊಡ್ಸಿದ್ರೆ ಸಾಂಬಾರು ರೆಡಿಯಾಗೋಗುತ್ತೆ. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ರೆಡಿಯಾಗಿದೆ. ಒಂದು ವಿಷಲ್ ಹೊಡೆದ್ರೆ ಸಾಂಬಾರು ರೆಡಿಯಾಗುತ್ತೆ. ಸರಿ, ನಾನು ಎಲ್ರಿಗೂ ಬಜ್ಜಿ ಹಾಕ್ಕೊಟ್ಟೆ, ನಾನು ತಿಂದಿಲ್ಲ. ಸೊ ನಾನು ಸ್ವಲ್ಪ ಬಿಸಿ ಬಿಸಿದು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಎಲ್ರಿಗೂ ಹಾಕಿ ನನ್ನ ಮಗಳ ಹತ್ರ ಕಳಿಸ್ಕೊಟ್ಟಿದ್ದೀನಿ. ಇವಾಗ ನಾನು ಹಾಕ್ಕೊಂಡು ತಿಂತೀನಿ. ಮತ್ತೆ ನೆಕ್ಸ್ಟ್ ಸಿಗ್ತೀನಿ. ಬಾಯ್. ನೋಡಿ, ಸಾಂಬಾರು ರೆಡಿಯಾಗಿದೆ. ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇದು ಬಿಸಿ ಬಿಸಿ ಅನ್ನ, ಬಿಸಿ ಬಿಸಿ ರಾಗಿ ಮುದ್ದೆಗೆ ಸೂಪರಾಗಿರುತ್ತೆ. ಬೇಳೆ ನೆನೆಸ್ಕೊಂಡಿರೋದ್ರಿಂದ ನೋಡಿ ಚೆನ್ನಾಗಿ ಬೆಂದಿದೆ ಬೇಳೆ ಎಲ್ಲ. ಸಾಂಬಾರು ತಿಕ್ನೆಸ್ ಕೂಡ ಚೆನ್ನಾಗಿದೆ ನೋಡಿ. ಇಷ್ಟಿದ್ರೆ ಸಾ ನನ್ನ ಮಗಳು ಊಟ ಮಾಡ್ಕೊಂಡು ಹೋಗಿದ್ಲು. ಇದು ಸರ್ವ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನಾನು ಹಸ್ಬೆಂಡು ಊಟ ಮಾಡಿ ಮಲ್ಕೊಂಡು ಗೊರಕೆ ಹೊಡೆದ್ವಿ. ಇನ್ನು ಬೆಳಗ್ಗೆ ಲಾಗ್ನ ಹಾಗೆ ಕಂಟಿನ್ಯೂ ಮಾಡಿದ್ದೀನಿ. ನಿಮಗೆ ಗೊತ್ತಲ್ಲ, ನಾನು ಬೆಳಗ್ಗೆ ಎದ್ದಿದ ತಕ್ಷಣ ತುಳಸಿ ಗಿಡ, ಅರಳಿ ಮರ ನೋಡಿಬಿಟ್ಟು ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಸುಗಂಧರಾಜ ಹೂವು ಅರಳಿತ್ತು, ಅದು ನೋಡ್ಕೊಂಡು ನಿಂತಿದ್ದೆ. ಮತ್ತು ಇದು ಶಂಖ ಪುಷ್ಪ ಹೂವು, ಇದನ್ನು ಅಷ್ಟೇ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ಅದು ನೋಡಿಕೊಂಡು ಏನೇನು ಹೂವು ಬಿಟ್ಟಿದೆ ಅಂತ ಹಾಗೆ ಅಬ್ಸರ್ವ್ ಮಾಡಿಕೊಂಡು, ಇದು ನಂಜು ಬಸಳೆ ಹೂವು, ಇದನ್ನು ಬಿಟ್ಟಿತ್ತು. ಬಟ್ ನಾನು ಯಾವ ಹೂವನ್ನು ಕುಯ್ದಿಲ್ಲ, ಯಾವ ಹೂವನ್ನು ಮುಟ್ಟಿಲ್ಲ. ಹಾಗೆ ದೂರದಿಂದ ನೋಡಿಬಿಟ್ಟು ಇದು ಮಾಡಿಕೊಂಡೆ. ಆಮೇಲೆ ಸರಿ ಅಂದ್ಬಿಟ್ಟು ಒಳಗಡೆ ಬಂದು ನನ್ನ ಮಗಳಿಗೆ ತಿಂಡಿ ಮಾಡಬೇಕಿತ್ತು. ಸರಿ, ಬರೀ ಇದೇ ಆಗೋಗಿದೆ, ನನ್ನ ಬಗ್ಗೆ ನಾನು ಕೇರೇ ಮಾಡ್ಕೊಳ್ತಾ ಇಲ್ಲ, ನಾನು ನನಗೆ ನಾನು ಏನೂ ಮಾಡ್ಕೊತಾನೆ ಇಲ್ಲ ಅಂದ್ಬಿಟ್ಟು ಸರಿ ಒಂದು ಐದು ನಿಮಿಷ ಹೋದರೆ ಹೋಯ್ತು ಅಂದ್ಬಿಟ್ಟು ಬಂದು ಮುಖಕ್ಕೆ ಆಲೋವೆರಾ ಹಚ್ಕೊಂಡು ಸ್ವಲ್ಪ ಫೇಸ್ ಮಸಾಜ್ ಮಾಡಿಕೊಂಡೆ. ಹಾಗೇ ಈ ಮಖದಲ್ಲಿ ಮೂಗು ಮೇಲೆ ವೈಟ್ ವೈಟು ಎಲ್ಲ ಇರುತ್ತೆ ಅಲ್ಲ, ಅದೇನು ಹೇಳ್ತಾರೋ ನನಗೆ ಇವಾಗ ಸಡನ್ನಾಗಿ ಬರ್ತಾ ಇಲ್ಲ. ಅದನ್ನು ನೀವು ವೇಲ್ ಯೂಸ್ ಮಾಡ್ತೀರಾ ಅಲ್ವಾ, ಅದರಲ್ಲಿ ರಬ್ ಮಾಡಿದ್ರೆ ಹೋಗುತ್ತೆ. ಅದನ್ನು ಫೇಶಿಯಲ್ ಎಲ್ಲ ಹೋಗಿ ಬ್ಯೂಟಿ ಪಾರ್ಲರ್ಗೆ ಹೋಗಿ ಮಾಡಿಸ್ಬೇಕಂತ ಏನಿಲ್ಲ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಿ ಇಲ್ಲಿವರೆಗೂ ಏನೂ ಮಾಡಿಸಿಲ್ಲ, ಐಬ್ರೋಸ್ ಒಂದು ಮಾಡಿಸ್ಕೊತೀನಿ ಅಷ್ಟೇ. ಅದನ್ನು ಈ ನಡುವೆ ಬಿಟ್ಬಿಟ್ಟಿದ್ದೀನಿ ಒಂದು ಏಳೆಂಟು ವರ್ಷದಿಂದ. ಮದುವೆಗಷ್ಟೇ ಮಾಡಿಸ್ಕೊಂಡಿದ್ದು. ನಾನು ಐಬ್ರೋಸ್ನ ಹೊರಗಡೆ ಎಲ್ಲೂ ಮಾಡಲ್ಲ, ನಾನೇ ಮನೆಯಲ್ಲೇ ನನಗೆ ಕಂಫರ್ಟಬಲ್ ಆಗೋವಾಗ ಮಾಡ್ಕೊತೀನಿ. ತಿಂಡಿ ಮಾಡೋಕ್ಕೆ ಏನೇನು ಬೇಕಂತ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡ್ತಾ ಇರೋದು ವೆಜಿಟೇಬಲ್ ಉಪ್ಪಿಟ್ಟು. ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಬನ್ಸಿ ರವೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಬನ್ಸಿ ರವೆನ ಫಸ್ಟು ಚೆನ್ನಾಗಿ ಹುರಿದು ಇಟ್ಕೊಂಬಿಡಿ, ಆಮೇಲೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕ್ಕೊಂಡು ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆನಿಯನ್ ಸ್ವಲ್ಪ ಬ್ರೌನ್ ಆಗೋವರೆಗೂ ಫ್ರೈ ಆಗಬೇಕು. ಆದಮೇಲೆ ಟೊಮೆಟೊ ಹಾಕ್ಕೊಳ್ಳಿ. ಟೊಮೆಟೊನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ನಾನು ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ತರಕಾರಿನ ಬಂದು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು ಉಪ್ಪು ಹಾಕ್ಕೊಂಡು. ಮುಂಚೆನೇ ನೀರೆಲ್ಲ ಹಾಕಿದ್ರೆ ಅದು ಟೇಸ್ಟ್ ಇರಲ್ಲ. ಫಸ್ಟು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕ್ಲೀನಾಗಿ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಫ್ರೈ ಆಗಿದೆ. ಇದು almost fifty to sixty percent ಬೆಂದೋಗ್ಬಿಟ್ಟಿದೆ ತರಕಾರಿ. ನಾನು ಬಿಸಿನೀರು ಮಾಡ್ಕೊಳ್ಳೋದ್ರಲ್ಲಿ ಬಿಸಿನೀರಿಗೆ ಇಟ್ಟಿದ್ದೆ, ಮಗ್ಳಿಗೆ ಸ್ಕೂಲ್ಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು. ನಾನು ಸ್ವಲ್ಪ ಉಪ್ಪಿಟ್ಟನ್ನ ಮೆತ್ತಗೆ ಮಾಡ್ತೀನಿ, ಯಾಕಂದರೆ ನಮ್ಮ ಮನೆ ಹಸ್ಬೆಂಡ್ಗೆ ಮೆತ್ತಗಿರಬೇಕು ಉಪ್ಪಿಟ್ಟು, ನನಗೆ ಪುಡಿ ಪುಡಿ ಆಗಿರಬೇಕು, ಅವರಿಗೆ ತರ ಮೆತ್ತಗಿರಬೇಕು. ಅವ್ರಿಗೆ ಹೇಗೆ ಇಷ್ಟನೋ ಆ ಥರ ಮಾಡಿಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡೆ. ಕ್ಯಾಪ್ಸಿಕಮ್ನ ನಾನು ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ರವೆನ ಹಾಕ್ಕೊಂಡೆ. ಇವಾಗ ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ಆ ಥರ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು. ಈ ಥರ ಆದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು. ಎಲ್ಲ ಮಿಕ್ಸ್ ಮಾಡಿಕೊಂಡು ರುಚಿ ಎಲ್ಲ ನೋಡಿಬಿಟ್ಟು ಪ್ಲೇಟ್ ಮುಟ್ಟಿ ಬಿ ಮುಚ್ಚಿ ಇಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಮೆತ್ತಗೇ ಬಂದಿದೆ. ಉಪ್ಪಿಟ್ಟು ಇವಾಗ ರೆಡಿಯಾಗಿದೆ. ನನ್ನ ಮಗಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ನಾ ಅವಳಿಗೆ ತಿಂಡಿ ಎಲ್ಲ ಹಾಕಿ ಜಡೆ ಎಲ್ಲ ಹಾಕಿಬಿಟ್ಟು ಅವಳನ್ನ ಕಳಿಸ್ಕೊಟ್ಟೆ. ನಾನು ಅದನ್ನು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ. ಇದು ಫೈನಲ್. ನಾನು ನಮ್ಮ ಹಸ್ಬೆಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡಿದ್ವಿ. ಉಪ್ಪಿಟ್ಟು ಅವ್ರಿಗೆ ತುಂಬಾ ಇಷ್ಟ ಆಯಿತು. ಅವ್ರಿಗೆ ರೈಸು ಮಾಡಿದ್ದೆ, ಅನ್ನ ಸಾಂಬಾರು ಹಾಕ್ಕೊಡೋಣ ಅಂದ್ಬಿಟ್ಟು ಅವರು ಇಲ್ಲ ಉಪ್ಪಿಟ್ಟೆ ಇಟ್ಬಿಟ್ಟು ಸ್ವಲ್ಪ ಮೊಸರು ಹಾಕಿಡು ಸಾಕು, ಚೆನ್ನಾಗಿದೆ ಉಪ್ಪಿಟ್ಟೆ ಅಂತ ಹೇಳಿದ್ರು. ಅದು ಚೆನ್ನಾಗಿ ಬಂದಿದೆ, ಮೆತ್ತಗಿತ್ತು. ನನಗೆ ಪುಡಿ ಪುಡಿಯಾಗಿರಬೇಕು, ಅವರಿಗೆ ಮೆತ್ತಗಿರಬೇಕು. ನಾನು ಯಾವಾಗಲೂ ಅವರಿಗೆ ಕನ್ವಿನ್ಸ್ ಆಗ್ತೀನಿ, ಅವ್ರಿಗೆ ಯಾವ ರೀತಿ ಇಷ್ಟನೋ ಅದೇ ರೀತಿ ಮಾಡಿಕೊಡ್ತೀನಿ. ತಿಂಡಿ ಎಲ್ಲ ತಿಂದ್ಬಿಟ್ಟು ಅವ್ರು ಹೋದರು ಶೋರೂಮ್ಗೆ. ನಾನು ಅದು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ. ಸರಿ, ಪಾಟ್ಗಳು ತುಂಬ ಒಳಗಡೆ ಇಟ್ಕೊಂಡಿದ್ದೆ. ಇವಾಗ ವುಡ್ ವರ್ಕ್ ಎಲ್ಲ ಮಾಡಿರೋದ್ರಿಂದ ನನಗೆ ಅಷ್ಟು ಪಾಟು ಒಳಗಡೆ ಇಟ್ಕೊಳ್ಳೋದಕ್ಕಾಗಲ್ಲ. ಹೊರ್ಗಡೆ ಈ ಥರ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ. ಎದ್ದಿದ ತಕ್ಷಣ ಸ್ವಲ್ಪ ನೋಡೋದಕ್ಕೆ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ಪಾಟೆಲ್ಲ ಸ್ವಲ್ಪ ರೀಪಾಟ್ ಮಾಡ್ಕೊಬೇಕು. ಹಾಗೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿದೆ. ಹಸ್ಬೆಂಡ್ ಸ್ನಾನಕ್ಕೆ ಹೋಗಿದ್ರು, ಇನ್ನು ಅವ್ರು ಬರೋವರೆಗೂ ನಾನೇನು ಮಾಡೋದು ಅಂದ್ಬಿಟ್ಟು ಸ್ವಲ್ಪ ವಾಕಿಂಗ್ ಎಲ್ಲ ಮಾಡಿಕೊಂಡೆ.
ನಮಗೂ ನಾವು ಸ್ವಲ್ಪ ಟೈಮ್ ಕೊಡಬೇಕಲ್ವ, ಬರೀ ಮನೆ ಕೆಲಸ ಅದು ಇದು ಅವ್ರು ನೋಡೋದು ಇವ್ರು ನೋಡೋದು ಇದೇ ಮಾಡ್ಕೊಂಡಿದ್ರೆ ನಮ್ಮನ್ನು ನಾವು ಮರ್ತೇ ಹೋಗ್ಬಿಡ್ತೀವಿ. ಹಾಗೆ ಅಂದ್ಕೊಂಡು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅದನ್ನು ಎತ್ಬಿಟ್ಟು ಸ್ವಲ್ಪ ಹೊತ್ತು ಬಟ್ಟೆ ಎಲ್ಲ ಒಣಾಕಿದೆ. ಬಿಸಿಲು ಸ್ವಲ್ಪ ಹೊತ್ತು ಬರುತ್ತೆ, ಸ್ವಲ್ಪ ಹೊತ್ತು ಹೋಗುತ್ತೆ. ಹಾಗೆ ಅಂದ್ಕೊಂಡು ಬಟ್ಟೆ ಎಲ್ಲ ಒಣಾಕ್ಕೊಂಡೆ. ತಿಂಡಿ ಎಲ್ಲ ಮಾಡ್ಕೊಂಡು ಏನು ಮಾಡೋಣ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಹಸ್ಬೆಂಡ್ ಸ್ವಲ್ಪ ಕೆಲಸ ಹೇಳೋಗಿದ್ರು, ಸರಿ ಅದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಡುಗೆ ಮನೇಲಿ ಸ್ವಲ್ಪ ಪಾತ್ರೆಗಳಿತ್ತು, ಅದು ವಾಶ್ ಮಾಡಿಕೊಂಡು ಜಸ್ಟ್ ಆವಾಗಲೇ ಕೆಲಸ ಮಾಡೋಣ ಅಂತ ಬಂದೆ. ಅಷ್ಟರಲ್ಲಿ ನಮ್ಮ ಅತ್ತೆ ಕೆಳಗಡೆ ಹೋಗ್ಬಿಟ್ಟು ಸೀರೆಗಳನ್ನೆಲ್ಲ ಎತ್ಕೊಂಡು ಎತ್ಕೊಬಾ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಹೋಗಿ, ಅವ್ರದ್ದು ತುಂಬ ಬಟ್ಟೆಗಳಿದೆ, ನಂದನ್ನು ಮಾತ್ರ ನಾನು ಎತ್ಕೊಂಬಂದು ಸದ್ಯಕ್ಕೆ ಇಲ್ಲಿ ಜೋಡಿಸಿದ್ದೀನಿ, ತೋರಿಸ್ತೀನಿ ರೀ. ಇನ್ನು ಇದು ಸೀರೆ ನಾನು ಬೆಳಗ್ಗೆ ಮುಹೂರ್ತಕ್ಕಂತ ಉಡ್ಕೊಂಡಿದ್ದೆ. ಇದು ಸಿಕ್ಸ್ಟೀನ್ ತೌಸಂಡ್ ಏನೋ ಕೊಟ್ಟು ತೊಗೊಂಬಂದಿದ್ದಾರೆ. ಇದು ನಾನು ರಿಸೆಪ್ಷನ್ಗೆ ಅಂತ ಉಡ್ಕೊಂಡಿದ್ದ ಸೀರೆ, ಇದು ಫಾರ್ಟಿ ತೌಸಂಡ್ ಅಂತೆ. ಏನಕ್ಕೆ ಅಷ್ಟು ಕೊಟ್ಟರು ಗೊತ್ತಿಲ್ಲ. ಬಟ್ ನಾನಿದು ಬ್ಲೌಸು ಎಂಬ್ರಾಯ್ಡ್ ಮಾಡಿಸಿರೋದಕ್ಕೆ ಟ್ವೆಲ್ ತೌಸಂಡ್ ಕೊಟ್ಟಿದ್ದೀನಿ. ಇಷ್ಟೇ ಮಾಡಿರೋದು. ಇದು ಪಿಕಾಕು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ, ಹ್ಯಾಂಡ್ ವರ್ಕು ಅಂದ್ಬಿಟ್ಟು ತೊಗೊಂಡು ಲೈಫಲ್ಲೇ ಫಸ್ಟ್ ಟೈಮ್ ನಾನು ಬ್ಲೌಸಿಗೆ ಇಷ್ಟೊಂದು ದುಡ್ಡು ಕೊಟ್ಟು ಹೊಲಿಸಿದ್ದು. ಈ ಸೀರೆಗೆ ಕುಚ್ಚು ಇದೆಲ್ಲ ಸೇರಿ ಅಷ್ಟಾಗಿದೆ. ಇದು ಮದುವೆಯಲ್ಲಿ ಒಂದೊಂದೇ ದಿನ ಹಾಕಿರೋದು, ಅದಕ್ಕೆ ಅವರು ಸ್ಯಾರಿ ಉಡ್ಸೋರು ಫೋಲ್ಡ್ ಮಾಡ್ಕೊ ಬಂದಿದ್ರಲ್ವ, ಅದು ಬಿಚ್ಚಿಬಿಟ್ಟು ಅದೇ ಥರ ಒಣಗಿಸ್ಬಿಟ್ಟು ಹಾಗೆ ಫೋಲ್ಡ್ ಮಾಡಿ ಎತ್ತಿಟ್ಟಿದ್ದೀನಿ, ಇನ್ನೊಂದು ಸಲ ಹಾಕ್ಕೊಂಡು ಎತ್ತಿಡೋಣ ಅಂದ್ಬಿಟ್ಟು. ಇನ್ನು ಇದು ನಮ್ಮ ಅತ್ತೆದು ರೇಷ್ಮೆ ಸೀರೆ, ಹಳೇ ಕಾಲದ್ದು, ಡ್ರೈ ಕ್ಲೀನ್ ಕೊಡೋಣ ಅಂದ್ಬಿಟ್ಟು. ಇದು ನಾನು ಲಾಸ್ಟ್ ಇಯರ್ ಲಕ್ಷ್ಮೀ ಪೂಜೆಗೆ ಅಂತ ನಮ್ಮ ಅತ್ತೆ ತಂದು ಕೊಟ್ಟಿದ್ದರು, ಕಂಚಿ ಕಾಮಾಕ್ಷಿಗೆ ಹೋಗ್ಬಿಟ್ಟು. ಇದು ರೇಷ್ಮೆ ಸೀರೆನೇ. ಇದೆರಡು ವಾಶ್ ಮಾಡ್ಸೋಣ ಡ್ರೈ ಕ್ಲೀನಿಂಗ್ ಕೊಟ್ಟು ಅಂದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇನ್ನು ಈ ಸೀರೆ ಬಂದು ನಾನು ಮದುವೆ ಸ್ಟಾರ್ಟಿಂಗಲ್ಲಿ ನಮ್ಮಮ್ಮ ಗೌರಿ ಹಬ್ಬಕ್ಕಂತ ಕೊಡಿಸಿದ್ದು, ಅದು ರೇಷ್ಮೆ ಸೀರೆನೇ. ಇದು ನಮ್ಮ ಅತ್ತೆದು ಹಳೆ ಕಾಲದ ಸೀರೆ, ಅವ್ರ ನೆನಪಿಗಂತ ಇಟ್ಕೊಂಡಿದ್ದೀನಿ. ಇನ್ನು ಇದು ನಾನು ಮದುವೆಯಲ್ಲೇ ತೊಗೊಂಡಿದ್ದು ಅರ್ಶಿನ ಶಾಸ್ತ್ರಕ್ಕೆ ಅಂದ್ಬಿಟ್ಟು, ಇದು ಅಷ್ಟೇ ಸಿಕ್ಸ್ಟೀನ್ ತೌಸಂಡ್ ಆಯಿತು. ಇದು ಈ ಸೀರೆ ಬಂದು ಲಾಸ್ಟ್ ಇಯರು ವೆಡ್ಡಿಂಗ್ ಆ್ಯನಿವರ್ಸರಿಗಂತ ತೊಗೊಂಡಿದ್ದೆ, ರೇಷ್ಮೆ ಸೀರೆನೇ. ಇದು ಜ ಒಂದು ತ್ರೀ ಟು ಫೋರ್ ತೌಸಂಡ್ ಕೊಟ್ಟು ತೊಗೊಂಡಿದ್ದೆ. ಇದು ಹೊಸ್ಮನೆ ಗೃಹ ಪ್ರವೇಶಕ್ಕೆ ಅಂತ ತಂದುಕೊಟ್ಟಿದ್ದು. ಇದು ಆವಾಗ ಟೆನ್ ತೌಸಂಡ್ ಕೊಟ್ಟು ತಂದುಕೊಟ್ಟಿದ್ರಂತೆ. ಈ ಸೀರೆ ಬಂದು ನಮ್ಮ ಅತ್ತೆ ಅವರ ಅಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಮಾಡಿದ್ರು, ಆವಾಗ ತಂದುಕೊಟ್ಟಿರೋ ಸೀರೆ. ಅದ್ರ ವ್ಯಾಲ್ಯೂ ಗೊತ್ತಿಲ್ಲ ನನಗೆ. ಇದು ಬಂದು ಲಕ್ಷ್ಮೀ ಪೂಜೆಗೆ ನಾನು ಮದುವೆ ಆಗಿದ್ದ ಸೆಕೆಂಡ್ ಇಯರ್ಗೆ ಲಕ್ಷ್ಮೀ ಪೂಜೆಗೆ ಅಂದ್ಬಿಟ್ಟು ನಾನೇ ತೊಗೊಂಡಿದ್ದೆ, ಸಿಕ್ಸ್ ತೌಸಂಡ್ ಏನೋ ಕೊಟ್ಟು ತೊಗೊಂಡಿದ್ದೆ. ಈ ಸೀರೆ ನನಗೆ ತುಂಬ ಇಷ್ಟ. ಇದು ಮತ್ತು ಇದು ನಾನು ಹಾಕ್ಕೊಂಡ್ರೆ ನಂಗೆ ಚೆನ್ನಾಗಿ ಕಾಣಿಸುತ್ತೆ. ಇದಿಷ್ಟು ನನ್ನ ರೇಷ್ಮೆ ಸೀರೆಗಳು. ರೇಷ್ಮೆ ಸೀರೆ ನಾನು ಮದುವೆಗೆ ಮುಂಚೆ ಎಲ್ಲ ತೊಗೊಂಡೇ ಇರಲಿಲ್ಲ, ಅಂತ ಮದುವೆ ಆದಮೇಲೆ ತೊಗೊಂಡಿದ್ದು. ಬಟ್ ಅಷ್ಟೊಂದು ದುಡ್ಡು ಕೊಟ್ಟು ತೊಗೊಳೋದು ವೇಸ್ಟ್ ಅನಿಸುತ್ತೆ, ಯಾವಾಗಲೋ ಒಂದೊಂದು ಟೈಮ್ ಹಾಕ್ಕೊಳ್ತೀವಿ ಅಷ್ಟೇ. ಬಟ್ ಇದ್ರ ಬ್ಲೌಸಿಗೂ ಫೋರ್ ತೌಸಂಡ್ ಕೊಟ್ಟು ಸ್ಟಿಚ್ ಮಾಡಿಸಿದ್ದು, ಎಂಬ್ರಾಯ್ಡಿಂಗ್ ವರ್ಕು. ಈ ಸೀರೆ ಬ್ಲೌಸ್ಗೂ ಅಷ್ಟೇ, ಅಲ್ಲೇ ಕಾಣಿಸ್ತಿದೆ ನೋಡಿ, ಅದು ಹ್ಯಾಂಡ್ ವರ್ಕೇ ಮಾಡಿಸಿರೋದು, ಅದನ್ನು ಫೋರ್ ತೌಸಂಡು. ಟೋಟಲ್ ಬ್ಲೌಸು ಸ್ಟಿಚಿಂಗು ಎಲ್ಲ ಸೇರಿ ಮದುವೆ ಟೈಮಲ್ಲಿ ಟ್ವೆಂಟಿ ಟೂ ತೌಸಂಡ್ ಏನೋ ಆಗಿತ್ತು, ಬ್ಲೌಸ್ ಬರೀ ಸ್ಟಿಚ್ ಮಾಡಿ ಎಂಬ್ರಾಯ್ಡ್ ವರ್ಕ್ ಮಾಡಿಕೊಟ್ಟಿರೋದಕ್ಕೆ. ಮೂರು ಸ್ಯಾರಿ ಮೂರು ಡ್ರೆಸ್ದು.
ಇನ್ನು ಇದು ಸಿಂಪಲ್ ಬಾರ್ಡ್ರ್ ಸೀರೆಗಳು. ಇದನ್ನು ಹಂಗೆ ಸಿಂಪಲಾಗಿ ಹಂಗೆ ಒಟ್ಟಿಗೆ ಇಡೋಣ ಅಂದ್ಬಿಟ್ಟು ಹಿಂಗೆ ಎತ್ತಿಟ್ಕೊಂಡಿದ್ದೀನಿ. ಇದು ರೇಷ್ಮೆ ಸೀರೆಗಳನ್ನ ಮಾತ್ರ ಸಪ್ರೇಟ್ ಜೋಡಿಸಿದ್ದೀನಿ. ಇದು ಡ್ರೈ ಕ್ಲೀನ್ ಕೊಡಬೇಕು, ಅದಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಬನ್ನಿ ಬೀರು ಒಳಗಡೆ ಇಟ್ಕೊಳ್ಳೋಣ. ಇನ್ನು ಇದನ್ನೆಲ್ಲ ತಕ್ಕೊಬೇಕು ನಾನು, ತೆಗೆದ್ಬಿಟ್ಟು ಮತ್ತೆ ತೋ ಇಟ್ಬಿಟ್ಟು ನಾನು ನಿಮಗೆ ಆಮೇಲೆ ವೀಡಿಯೋ ತೋರಿಸ್ತೀನಿ. ಇನ್ನು ಈ ಸೀರೆ ಬಂದು ನನ್ನ ಮಗಳದು ಫಂಕ್ಷನ್ಗೆ ಅಂತ ತೊಗೊಂಡಿದ್ದು. ಇದು ನಂದು ಸ್ಯಾರಿ ಬಂದು ಏಯ್ಟ್ ತೌಸಂಡ್ ಆಯ್ತಂತೆ. ಅದು ಅಷ್ಟೇ ಬ್ಲೌಸು ಎಂಬ್ರಾಯ್ಡ್ ವರ್ಕು ಎಲ್ಲ ಸೇರಿ ಸ್ಟಿಚಿಂಗ್ ಎಲ್ಲ ಸೇರಿ ಫೋರ್ ತೌಸಂಡ್ ಇದು ಹ್ಯಾಂಡ್ ವರ್ಕು. ಇನ್ನು ಇದು ಗ್ರೀನ್ ಸ್ಯಾರಿ ಬಂದು ನಮ್ಮಮ್ಮ ಮನೆಯಲ್ಲಿ ಕೊಟ್ಟಿದ್ದು ನನ್ನ ಮಗಳಿಗೆ ಫಂಕ್ಷನಲ್ಲಿ. ಇದು ಟ್ವೆಲ್ ತೌಸಂಡ್ ಅಂತ ಹೇಳಿದ್ರು. ಇನ್ನು ಇದು ನಾವು ಮನೆಯಲ್ಲಿ ನಮ್ಮ ಮನೆಯಲ್ಲಿ ತಂದಿದ್ದು ಮಗಳಿಗೆ ಫಂಕ್ಷನಲ್ಲಿ ಹಾಕೋದಕ್ಕೆ ಅಂದ್ಬಿಟ್ಟು. ಇದು ಬಂದು ಟೆನ್ ತೌಸಂಡು ನನ್ನ ಮಗಳಿಗಂತ ತಂದಿದ್ದು. ಪ್ಲೈನ್ ಕಲರು ಸಖತ್ತಾಗಿದೆ. ಬ್ಲೌಸ್ ಇನ್ನೂ ಹೊಲಿಸಿಲ್ಲ. ನಾನು ಅವತ್ತು ವೀಡಿಯೋ ಮಾಡ್ಕೊಳ್ಳೋಣ ನೋಡೋಣ ಅಂದ್ಬಿಟ್ಟು ಉಡ್ಕೊಂಡಿದ್ದೆ. ಚೆನ್ನಾಗಿದೆ, ಅಂದರೆ ಕ್ವಾಲಿಟಿ ಇದು ಚೆನ್ನಾಗಿದೆ ಮತ್ತು ಸ್ಮೂತಾಗೂ ಇದೆ. ಇದು ಫಾರ್ಟಿ ತೌಸಂಡ್ ಕೊಟ್ಟಿದ್ದಾರೆ ಸೀರೆಗೆ. ಬಟ್ ಈ ಸೀರೆ ಅಷ್ಟು ಸ್ಮೂತ್ ಇಲ್ಲ, ರಫ್ ಇದೆ. ಇದು ನರ್ಗೆ ಎಲ್ಲ ಒಬ್ರು ಇಟ್ಕೊಬೇಕು. ಇದು ನರ್ಗೆ ಎಲ್ಲ ನಾವೇ ಉಡ್ಕೊಂಡ್ರೆ ನಾವು ನಮಗೇನೆ ಬಂದುಬಿಡುತ್ತೆ. ನನಗೆ ಅದಕ್ಕೆ ಈ ಸೀರೆ ತುಂಬ ಇಷ್ಟ ಆಯಿತು. ಸೇಮ್ ಸಿಂಗಲ್ ಕಲರೇನೆ, ಇದೂ ಅಷ್ಟೇ ಸೇಮ್ ಸಿಂಗಲ್ ಕಲರೇ ಸೀರೆ ಇದೇ ಥರ ಇದೆ. ಬಟ್ ಅಂದರೆ ಇದು ಪ್ಯೂರ್ ರೇಷ್ಮೆ ಅಂತೆ. ಅದು ನಮ್ಮ ಅತ್ತೆ ಅದು ಪ್ಯೂರ್ ರೇಷ್ಮೆ ಹೆಣ್ದು ಮಾಡ್ತಾರಲ್ವ, ಅಲ್ಲಿಗೆ ಹೋಗಿ ತಂದಿದ್ದು ಮದುವೆ ಟೈಮಲ್ಲಿ. ನಮ್ಮ ಐದು ಹೆಂಡ್ತಿದು ಇನ್ನೂ ಕಾಸ್ಟ್ಲಿ, ಎಪ್ಪತ್ತು ಸಾವಿರ ಏನೋ ಅಂತೆ ಸ್ಯಾರಿಗೆ. ನಂದು ಫಾರ್ಟಿ ತೌಸಂಡು ಅಷ್ಟೇ. ಇನ್ನು ಇದು ಬ್ಲೌಸು, ಈ ಸೀರೆದು ಇದು ಬ್ಲೌಸು. ನಾನಿದು ಗ್ರೀನ್ ಕಲರು ಯಾವುದಕ್ಕೆ ಮ್ಯಾಚ್ ಆಗುತ್ತೆ ಅದಕ್ಕೆಲ್ಲ ಹಾಕ್ಕೊತೀನಿ. ಅಂದರೆ ಅಷ್ಟೊಂದು ದುಡ್ಡು ಕೊಟ್ಟು ಎಂಬ್ರಾಯ್ಡ್ ವರ್ಕ್ ಮಾಡಿಸಿದ್ದೀನಲ್ವ, ಅದಕ್ಕೆ. ಎಂಬ್ರಾಯ್ಡ್ ಅಂದರೆ ಹ್ಯಾಂಡ್ ವರ್ಕು, ಕೈಯಲ್ಲಿ ಮಾಡಿರೋದು, ಅದಕ್ಕೆ ರೇಟ್ ಜಾಸ್ತಿ. ಇದು ಹೊಸೂರಲ್ಲಿ ಎಲ್ಲ ಹಾಕ್ಸಿರೋದು ಬ್ಲೌಸ್ಗಳಿಗೆ. ಚೆನ್ನಾಗಿ ಹಾಕ್ಕೊಟ್ಟಿದ್ದಾರೆ, ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ. ದುಡ್ಡು ಕೊಟ್ಟಿರೋದಕ್ಕೂ ವರ್ತ್ ಇರುತ್ತೆ. ಅಂದರೆ ದುಡ್ಡು ಹೆಂಗೆ ಕೊಡ್ತೀವೋ ಹಂಗೆ ಮಾಡಿಕೊಡ್ತಾರೆ ಅಷ್ಟೇ. ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತಾರಲ್ಲ ಹಾಗೆ. I think ಇಷ್ಟರಲ್ಲಿ ಜೋಡಿಸ್ಕೊಳಕ್ಕಾಗಲ್ಲ ಅನಿಸುತ್ತೆ. ನೋಡ್ತೀನಿ ಎಷ್ಟಾಗುತ್ತೆ ಅಷ್ಟು ಜೋಡಿಸ್ತೀನಿ. ಹಾಂ, ಫೈನಲ್ ಈ ಥರ ಇದು ಫುಲ್ ರೇಷ್ಮೆ ಸೀರೆಗಳು, ಇದು ಕಾಟನ್ ಸೀರೆಗಳು, ಇದು ನಾರ್ಮಲ್ ಡೈಲಿ ಉಡ್ಕೊಳ್ಳೋ ಸೀರೆಗಳು. ಹಸ್ಬೆಂಡು ಆ ಕಡೆಗೆ ಶಿಫ್ಟ್ ಮಾಡ್ತೀನಿ, ಅವ್ರು ಕೆಳಗಡೆ ಇಟ್ಟಿದ್ಯಾ ಅಂತ ಬೈತಾಯಿದ್ರು. ನಾನು ಎಮರ್ಜೆನ್ಸಿಗಂತ ಜೋಡಿಸಿದ್ದೆ ಅಷ್ಟೇ. ಇವಾಗ ಇಲ್ಲಿ ನನ್ನ ಡ್ರೆಸ್ಗಳನ್ನೆಲ್ಲ ಕೆಳಗಡೆ ಇಟ್ಬಿಟ್ಟು ಅವ್ರದ್ದು ಬಟ್ಟೆಗಳನ್ನ ಅಲ್ಲಿ ಫುಲ್ ಅದೊಂದು ಸ್ಟೆಪ್ಪಲ್ಲಿ ಅವ್ರದ್ದು ಬಟ್ಟೆಗಳನ್ನ ಇಟ್ಕೊಟ್ಬಿಡ್ತೀನಿ. ನಾನು ಅದು ಇಟ್ಬಿಟ್ಟು ನಿಮಗೆ ಮತ್ತೆ ತೋರಿಸ್ತೀನಿ. ಇದು ಫೈನಲ್ ಲುಕ್ಕು. ನನ್ನ ಬಟ್ಟೆ ಈ ಕಡೆ ಜೋಡಿಸ್ಕೊಂಡಿದ್ದೀನಿ. ಈ ಈ ಬೀರು ಫುಲ್ ನನ್ನ ಬಟ್ಟೆ ಇದೆ. ಈ ಕಡೆ ಬೀರು ಫುಲ್ಲು ಹಸ್ಬೆಂಡ್ದು ಒಂದು ಸ್ಟೆಪ್ ಅಷ್ಟೇ ಇರೋದು. ಅದರಲ್ಲೂ ಕೆಳಗಡೆ ಇದರಲ್ಲಿ ಸ್ವಲ್ಪ ಅವ್ರದ್ದು ಹಳೆ ಬಟ್ಟೆಗಳಿಟ್ಟಿದ್ದೀನಿ. ಇಲ್ಲಿ ನಂದಿದೆ, ಮೇಲುಗಡೆ ಫುಲ್ ಅವ್ರ ಬಟ್ಟೆ ಇದೆ.
ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಬಿಟ್ಟು ಅದು ಮಡ್ಚಿಡೋ ಅಷ್ಟರಲ್ಲೇ ಮಧ್ಯಾಹ್ನ ಆ ಥರ ಆಗೋಯ್ತು. ಮತ್ತು ನಾನು ಸ್ವಲ್ಪ ಆಚೆಗಡೆ ಕೆಲಸ ಇತ್ತು, ಬಟ್ಟೆ ಎಲ್ಲ ಒಣಾಕಿ ಮತ್ತೆ ಮಳೆ ಬಂತು, ಬಟ್ಟೆ ಎಲ್ಲ ಇಲ್ಲಿ ಎತ್ತಾಕಿದ್ದೀನಿ ನೋಡಿ, ಅದನ್ನು ಕೂಡ ಇನ್ನೂ ಮಡ್ಚಿಟ್ಟಿಲ್ಲ ನಾನು. ಇನ್ನು ಇಲ್ಲಿ ರಗ್ಗುಗಳೆಲ್ಲ ಇದೆ, ಅದನ್ನೆಲ್ಲ ಮೇಲೆ ಮೇಲೆ ಸಜ್ಜೆ ಮೇಲೆಲ್ಲ ಎತ್ತಿಡಬೇಕು. ನಾನು ಊಟ ಎಲ್ಲ ಮಾಡಿಕೊಂಡು ನನ್ನ ಮಗಳನ್ನೂ ಕರ್ಕೊಂಡೋಗಿ ವಿಶಾಲ್ ಮಾರ್ಟ್ಗೆ ಹೋಗಿ ಏನು ಬೇಕು ಅದನ್ನು ತೊಗೊಂಬಂದಿದ್ದೀನಿ. ಸ್ವಲ್ಪ ತೊಗೊಂಬಂದೆ, ಜಾಸ್ತಿ ತೊಗೊಬಂದಿಲ್ಲ, ಹಸ್ಬೆಂಡ್ ಬೈತಾರೆ ಅಂದ್ಬಿಟ್ಟು. ಮೀಶೋದಲ್ಲೇ ನಾನು ಆರ್ಡ್ರ್ ಮಾಡ್ಕೊತೀನಿ, ನನಗೆ ಬೇಕಾಗಿದ್ದಲ್ಲಿ ಸಿಗಲಿಲ್ಲ ಅದಕ್ಕೆ. ಓಕೆ ಗೈಸ್, ವುಡ್ ವರ್ಕ್ ಇನ್ನೂ ಫಿನಿಶ್ ಆಗಿಲ್ಲ, ಅದು ಮೋಸ್ಟ್ಲಿ ಮಂಡೇ ಇಲ್ಲ ಟ್ಯೂಸ್ಡೇ ಫಿನಿಶ್ ಆಗುತ್ತೆ. ನನಗೆ ಅಲ್ಲಿವರೆಗೂ ಪೂಜೆ ಎಲ್ಲ ಏನು ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಇನ್ನು ಸೆಟ್ ಮಾಡ್ಕೊಬೇಕು ಅದನ್ನೇ. ಮಾಡ್ಕೊಂಡ್ಮೇಲೆ ನಾನು ಫುಲ್ ಸ್ವಲ್ಪ ಕ್ಲೀನಾಗಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ಅಲ್ಲಿವರೆಗೂ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನೇನು ಮಾಡಬೇಕಂತ ನನಗೆ ಹೇಳಿ ಅಂತ ನಾನು ಹೇಳ್ತಾ ನಾನು ಎಲ್ರಿಗೂ ಬಾಯ್ ಹೇಳ್ತೀನಿ. ಬಾಯ್.